ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಸಮೂನು ಸಾಲಿ ಹೋಗ್ಯಾನ್ರಿ. ಇವತ್ತಿನ ಬ್ಲಾಗ್ ವಿಶೇಷತೆ ಏನಂತೇಳಿ ನಿಮಗೆ ಆಗಲೇ ಥಂಬ್ನೇಲ್ ಮತ್ತು ಟೈಟಲ್ ನೋಡಿನೇ ಗೊತ್ತಾಗಿರ್ತದೆ ರೀ. ಈಗ ದೊಡ್ಡಮ್ಮ ಏನೇನು ಮಾಡಕತ್ತಾರ ಅಂತ ತೋರಿಸ್ತೀನಿ ರೀ. ಮತ್ತು ಇವತ್ತಿಂದ ವಿಶೇಷ ಬ್ಲಾಗ್ ರೀ ಇವತ್ತು. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ, ನಿಮ್ಗೆ ವಿಷಯ ಏನಂತ ಗೊತ್ತಾಗ್ತದೆ ರೀ. ನೋಡಿರಿ ಫ್ರೆಂಡ್ಸ್, ಒಂದು ಮೂರು ಬರ್ತಡೇ ವಿಶ್ ರೀ. ಈಗ ಬರ್ತಡೇ ವಿಶ್ ಮಾಡ್ತೀನಿ ರೀ. ಮೊದ್ಲು ಬರ್ತಡೇ ವಿಶ್ಗಳು ಮಾಡಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ. ಈಗ ಮೊದ್ಲು ನಿನ್ನೆ ಐತ್ರಿ ಬರ್ತಡೇ ಅವ್ರದ್ದು. ಆದ್ರೆ ನಿನ್ನೆ ನಾನು ವೀಡಿಯೋಸ್ ಹಾಕ್ಲಕ್ಕೆ ಆಗಲಿಲ್ಲ ರೀ. ಹಾಗಾಗಿ ನಿನ್ನೆ ವಿಶ್ ಮಾಡೋಕ್ಕಾಗಲಿಲ್ಲ ಅವರಿಗೆ. ಅದ್ರ ಸಲಕ ಇವತ್ತು ವಿಶ್ ಮಾಡಕತ್ತೀನಿ. ಒಬ್ರಕ್ಕ ಕಮೆಂಟ್ ಹಾಕಿರ್ರಿ, ಅವ್ರ ಮಗಳ್ದ ಬರ್ತಡೇ ನಿನ್ನೆನೇ ಆಗ್ಯದ್ರಿ ಬರ್ತಡೇ. ಆದ್ರೆ ನಾನು ಇವತ್ತು ವಿಶ್ ಮಾಡಕತ್ತೀನಿ ರೀ. ನಿನ್ನೆ ವಿಡಿಯೋ ಹಾಕೋಕ್ಕಾಗದೇ ಇರೋ ಕಾರಣಕ್ಕೆ ಇವತ್ತು ವಿಶ್ ಮಾಡಕತ್ತೀನಿ ರೀ, ಒಂದಿನ ಲೇಟಾಗಿ. ಅವ್ರ ಮಗಳ ಹೆಸರು ವಿನುತಾ ಅಂತ. ಅವ್ರದ್ದು ನಿನ್ನೆನೇ ಹುಟ್ಟುಹಬ್ಬ ಆಗ್ಯದ್ರಿ. ಹುಟ್ಟುಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು ವಿನುತಾ. ನೂರು ವರ್ಷ ಸುಖವಾಗಿ ಸಂತೋಷವಾಗಿ ಬಾಳಿ ಅಂತ ಹೇಳಿ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಹುಟ್ಟುಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು ವಿನುತಾ. ಮತ್ತು ಇನ್ನೊಬ್ಬರು ಅಕ್ಕೋರ್ದ ಕಾ ಬರ್ತಡೇ ಅದ ರೀ ಅವ್ರದ್ದು ಇವತ್ತು ರೀ. ಅವ್ರು ನಿನ್ನೆ ಕಮೆಂಟ್ ಹಾಕಿರಿ, ನಾಳೆ ನಮ್ಮ ಬರ್ತಡೇ ಅಕ್ಕ ವಿಶ್ ಮಾಡಿರಿ ಅಂತ ಹೇಳಿ. ಅವ್ರ ಹೆಸರು ಕಾವ್ಯ ಅಂತ. ಕಾವ್ಯ ಅಕ್ಕ, ನಿಮ್ಗೆ ಹುಟ್ಟು ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು. ನೂರು ವರ್ಷ ಸುಖವಾಗಿ ಸಂತೋಷವಾಗಿ ಬಾಳಿ ಅಂತ ಹೇಳಿ ನಾನು ಆ ದೇವರಲ್ಲಿ ಕೇಳ್ಕೊತೀನಿ ರೀ. ಮತ್ತೊಮ್ಮೆ ಹುಟ್ಟು ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು ಕಾವ್ಯ ಅಕ್ಕ. ಇನ್ನೊಂದು ಬರ್ತಡೇ ವಿಶ್ ಅದ ರೀ. ಒಬ್ರು ಅಕ್ಕ ಕಮೆಂಟ್ ಹಾಕಿದ್ರಿ, ಅವ್ರ ತಮ್ಮನ ಬರ್ತಡೇ ಅಂತ್ರಿ. ಅವ್ರ ತಮ್ಮನ ಸಲುವಾಗಿ ಅಕ್ಕ ಕಮೆಂಟ್ ಹಾಕಿ ಹೇಳ್ಯಾರ್ರಿ, ಅವ್ರ ತಮ್ಮನ್ಗೆ ವಿಶ್ ಮಾಡ್ರಿ ಅಂತ ಹೇಳಿ. ಅವ್ರ ತಮ್ಮನ ಹೆಸರು ಬಂದ್ಬಿಟ್ಟು ಸಮರ್ಥ ಅಂತ ರೀ. ಅದಕ್ಕೆ ಅವ್ರ ವಿಶ್ ಮಾಡಕ್ಕೆ ಹೇಳ್ಯಾರ್ರಿ. ಸಮರ್ಥವ್ರಿ, ನಿಮ್ಗೆ ಹುಟ್ಟುಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು. ನೂರು ವರ್ಷ ಸುಖವಾಗಿ ಸಂತೋಷವಾಗಿ ಬಾಳಿ ಅಂತ ಹೇಳಿ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಎಲ್ಲಿ ಇವತ್ತು ಯಾರ್ದು ಯಾರ್ಯಾರ್ದೆಲ್ಲ ಹುಟ್ಟುಹಬ್ಬ ಅದ ಅವರೆಲ್ಲರಿಗೂ ಕೂಡ ಹುಟ್ಟುಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು.
ಎದ್ರ ತಪ್ಪಲು ಕುಡ್ಲತ್ತಿದಳ?
ದೊಳ ದೊಳ ಬೇವಿನ ತಪ್ಪಲ ಬೇವಿನ ಕುಡಿಬೇಕಿದು.
ಇದು ಕುಡಿಬೇಕಾನ? ಈಗ ನೋಡ್ರಿ, ಸಣ್ಣ ಹತ್ನಾಗಿ ರೊಟ್ಟಿ ಉಂಡಿ ಮ್ಯಾಗ ಬೇನ್ ಗಿಡದ ತಪ್ಲ ಕುಟ್ಟಕತ್ತಾರ ನೋಡ್ರಿ ಇಲ್ಲಿ ನಮ್ಮ ದೊಡ್ಡಮ್ಮ. ಸಣ್ಣ ಕುಟ್ಬೇಕು.
ಸಣ್ಣ ಕುಟ್ಟಬೇಕು, ಕುಟ್ಟಿ ಹಿಂಡಬೇಕು, ಹಿಂಡಿ ರಸ ಕುಡಿಬೇಕು.
ಹ್ಞೂ.
ಈಗ ನೋಡ್ರಿ, ನನ್ನ ಮೊದ್ಲ ಬಾಣಂತಿ ಹಚ್ಚ ಎಲ್ಲ ತೋರಿಸಿದ್ನಲ್ರಿ, ಅದೆಲ್ಲ ಕೊಟ್ಟಾರ್ರಿ. ಈಗ ಕೊಟ್ಟಾದ್ಮೇಲೆ ಈಗ ನೋಡ್ರಿ ಬೇವಿನಕಾಯಿ ತಪ್ಲ ರೀ. ಬೇವಿನಕಾಯಿ ತಪ್ ಬೇವಿನ ಗಿಡ ತಪ್ಲ ತೊಗೊಂಬಂದ ಈಗ ಸಣ್ಣತ್ನೆ ಕುಟ್ಟೇರ್ರಿ. ಕುಟ್ಟಿಬಿಟ್ಟ ಈಗ ಸದ್ ನೋಡ್ರಿ ಏನಂತಾರೆ ರೀ, ಒಂದು ಅರ್ಬಿ ಒಳಗೆ ಸೋಸ್ತಾರೆ ರೀ ಇದೆಲ್ಲ ಕುಟ್ಟಿರೋದ. ಇಲ್ಲಿ ನೋಡ್ರಿ, ಒಂದು ಅರ್ಬಿ ತೊಗೊಂಡಾರ್ರಿ. ಈ ಅರ್ಬಿದಾಗ ಈಗ ಸೋಸ್ತಾರೆ ರೀ. ಇದು ಸೋಸಿದ್ರೆ ಅದ್ರ ರಸ ಎಲ್ಲ ಬೀಳ್ತದೆ ರೀ. ಅದ್ರ ರಸ ಕುಡಿಬೇಕು ರೀ. ಅಂದ್ರೆ ಬಾಣಂತಿಯರ ಆರೋಗ್ಯಕ್ಕೆ ಭಾಳ ಒಳ್ಳೇದು ಮತ್ತು ಮಗುವಿನ ಆರೋಗ್ಯಕ್ಕೆ ಭಾಳ ಒಳ್ಳೇದಂತೆ. ಯಾಕಂದ್ರೆ ಮಗು ಹಾಲು ಕುಡಿತದಲ್ಲ ರೀ, ಹಾಗಾಗಿ ಮಗುಗೂ ಕೂಡ ಇದು ಆರೋಗ್ಯಕ್ಕೆ ಒಳ್ಳೇದಂಥೇಳಿ ಈ ರೀತಿ ಬೇವಿನಕಾಯ್ದ ಬೇವಿನಕಾಯಿ ಅಲ್ರಿ, ಬೇವಿನ ತಪ್ಲದ ರಸನ ಕುಡಿಸ್ತಾರೆ ರೀ ಬಾಣಂತಿಯರಿಗೆ.
ನಮ್ಮ ಕಡೆಗಂತೂ ಈ ರೀತಿ ಬೇವಿನ ಗಿಡದ ತಪ್ಪಲ ತಂದು ಕಂಪಲ್ಸರಿಯಾಗಿ ಬಾಣಂತಿರಿಗೆ ಕೊಡ್ತಾರೆ ನೋಡ್ರಿ. ಇವತ್ತು ದೊಡ್ಡಮ್ಮ ಇದು ಕೊಡಗತ್ತಾರೆ. ಇದು ಒಂದು ದಿವಸ ಅಲ್ರಿ, ಎರಡು ದಿವಸ ಕೊಡ್ತಾರೆ ರೀ. ಎರಡು ದಿವಸ ಮೂರು ದಿವಸ ಕೊಡ್ತಾರೆ ರೀ. ಜಾಸ್ತಿ ಇದು ಮಾಡಿಕಂದು ಕುಡಿಲಾರ್ದವ್ರಿಗೆ ಎರಡೇ ದಿವಸ ಕೊಡ್ತಾರೆ ರೀ. ಈಗ ಸದಾ ಈಗ ನೋಡ್ರಿ ಹಿಂಗೆ ತೊಗೊಂಡಾರ ನಮ್ಮ ದೊಡ್ಡಮ್ಮ ಇದೆಲ್ಲ ನೋಡ್ರಿ. ಇಷ್ಟೊಂದು ರಸ ಬಂದದ್ರಿ ಅದ್ರದ್ದು. ಜಾಸ್ತಿ ಒಂದೊಂದು ಗಿಲಾಸ್ನು ಕುಡಿಸ್ತಾರೆ ರೀ ಒಬ್ರೊಬ್ರು. ಆದ್ರೆ ನಾನು ಬಾಟಲ್ ಭೀ ಕುಡಿಕತ್ತೀನಿ ರೀ ಅದು. ಹಾಗಾಗಿ ಸ್ವಲ್ಪ ಸ್ವಲ್ಪ ಕುಡ್ಲಿಕತ್ತೀನಿ ರೀ. ಈಗ ನೋಡ್ರಿ ದೊಡ್ಡಮ್ಮ ಮಾಡಿಕೊಟ್ಟಾರ ಇದ್ರದ್ದು ಜ್ಯೂಸ್ ಥರ ಆಗ್ಯದ ನೋಡ್ರಿ. ನೋಡ್ರಿ ಈ ರೀತಿ ಒಂದು ಅರ್ಧ ಕಪ್ ಆಗುವಷ್ಟು ಅದ ರೀ ಇದು, ಜಾಸ್ತಿ ಏನಿಲ್ಲ ರೀ. ಜಾಸ್ತಿನೂ ಕುಡಿತಾರೆ ರೀ ಕೆಲವೊಬ್ರು, ಆದ್ರೆ ನನಗೆ ಕ ಭಾಳ ಕಹಿ ಇರ್ತದೆ ರೀ ಇದು. ಹಾಗಾಗಿ ಸ್ವಲ್ಪ ಮಾಡುವ ದೊಡ್ಡಮ್ಮ ಅಂದರ್ಪ್ಲೆ ಒಂದು ಸ್ವಲ್ಪ ಮಾಡಿಕೊಟ್ಟಾರ ಇದು. ಈಗ ಇದು ನಾನು ಕುಡಿತೀನಿ ನೋಡ್ರಿ ಇದು ಜ್ಯೂಸ, ಬೇವಿನ ಗಿಡದ ತಪ್ಲ ಜ್ಯೂಸ ಕುಡಿಬೇಕ್ರಿ, ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ. ನಮ್ಮ ಪ್ರತಿಭಾ ನೋಡ್ರಿ ನಿನ್ನೆ ಊರಿಗೆ ಹೋಗ್ಯಾಳ್ರಿ ಪ್ರತಿಭಾ. ನಮ್ಮ ದೊಡ್ಡಮ್ಮ ಬಂದಿರಿ ಕರ್ಕೊಂಡು ಹೋಗ್ಲಕ್ಕ. ಮೊದ್ಲ ಡೆಲಿವರಿ ಟೈಮ್ನಾಗ ಇದ್ರಲ್ರಿ ದೊಡ್ಡಮ್ಮ, ಮತ್ತು ಅವರೇ ಬಂದು ಪ್ರತಿಭಾಗ ಊರಿಗೆ ಕರ್ಕೊಂಡು ನಡ್ದಾರ್ರಿ. ಇಶ್ ಮತ್ತು ಪ್ರತಿಭಾ ಬಂದು ಇವಾಗ ಒಂದು ತಿಂಗ್ಳು ಆಗ್ತಾ ಬಂತ್ರಿ. ಯಾಕಂದ್ರೆ ಡೆಲಿವರಿಗಿಂತನೂ ಮೊದಲೇ ಬಂದಿವ್ರಿ ಪ್ರತಿಭಾ. ಅದ್ರ ಸಲುವಾಗಿ ಈಗ ಊರಿಗೆ ಹೋಲತ್ತಾಳ್ರಿ. ಈಗ ಊರ ಕಡೆಗೂ ಕೆಲಸ ಅದೆಲ್ಲ ಬಂದವ್ರಿ, ಹಾಗಾಗಿ ಹೋಲಿಕತ್ತಾಳ್ರಿ. ನಮ್ಮ ಅಕ್ಕನೂ ಹೋಗ್ಬೇಕತ್ತಾಳ್ರಿ ಹೊಲಕ್ಕದು ಹೋಲಕ್ಕ. ಹಾಗಾಗಿ ಇವತ್ತು ಪ್ರತಿಭಾ ಊರಿಗೆ ನಡ್ದಾಳ ನೋಡ್ರಿ. ನಮಗಂತೂ ಭಾಳ ಬೇಜಾರು ಅನ್ಸಕತ್ತದ, ಇಷ್ಟು ದಿವಸ ಇದ್ದೋಡ್ರಿ ಒಂದು ತಿಂಗಳು.
ಈಗ ನೋಡಿ ಫ್ರೆಂಡ್ಸ್, ಗಂಗಮ್ಮ ಪೂಜೆಗೆ ರೆಡಿ ಮಾಡ್ಯಾರ ದೊಡ್ಡಮ್ಮ. ಈಗ ಗಂಗಮ್ಮ ಪೂಜೆ ಮಾಡ್ಕೊಂಬರ್ಬೇಕ್ರಿ. ಗಂಗಮ್ಮ ಪೂಜೆ ಯಾವ ರೀತಿ ಮಾಡ್ತಾರೆ, ಎದ್ರ ಸಲುವಾಗಿ ಮಾಡ್ತಾರೆ ಅಂತ ಹೇಳಿ ನಾನು ಅಲ್ಲಿ ಹೋದ್ಮೇಲೆ ಹೇಳ್ತೀನಿ ರೀ. ಗಂಗಮ್ಮ ಪೂಜೆ ಅಂದ್ರೆ ಎದಕ್ಕೆ ಪೂಜೆ ಮಾಡಿ ಬರ್ತೇವೆ ಅಂತ ಹೇಳಿ ಈಗ ಹೋಗಿ ತೋರಿಸ್ತೀನಿ ರೀ ನಿಮ್ಗೆ. ಈಗ ಎಲ್ಲ ರೆಡಿ ಮಾಡ್ಯಾರಿ ಪೂಜೆ ಸಲುವಾಗ, ಹೋಗಿ ಪೂಜೆ ಮಾಡ್ಕೊಂಬರ್ತೀನಿ ರೀ. ಈಗ ನೋಡ್ರಿ ಫ್ರೆಂಡ್ಸ್, ನಾನು ಎಲ್ಲಿಗೆ ಬಂದಿನಪ್ಪ ಅಂತಂದ್ರೆ ರೀ, ಮನೆ ಬಿಟ್ಟ ಇಲ್ಲಿ ಹೊರಗೆ ಬಂದೀನಿ ರೀ. ಯಾಕಪ್ಪ ಅಂತಂದ್ರೆ ಗಂಗ ಹುಳ ನೋಡ್ರಿ ಅಂತದ ಗಂಗಮ್ಮ ಪೂಜೆ ಮಾಡ್ಬೇಕ್ರಿ. ಅದ್ರ ಸಲುವಾಗಿ ಗಂಗಮ್ಮ ಪೂಜೆ ಮಾಡಕ್ಕೆ ನಾನು ಬೋರಲ್ಗೆ ಬಂದೀನಿ ರೀ. ಬೋರೆಲ್ಲ ಇರ್ಲಾರ್ದವ್ರ ಬೋರಲ್ಲಿ ಇರ್ಲಾರ್ದವ್ರಲ್ರಿ, ಈಗ ಊರಿಗೆ ಹೊಳಿ ಅದು ಇರ್ತಾವಲ್ರಿ, ಒಂದೊಂದು ಊರಿಗೆ ಹೊಳಿ ಹಳ್ಳ ಇದ್ರ ಹೊಳೆಗೆ ಹಳ್ಳಕ್ಕೆ ಹೋಗಿ ಪೂಜೆ ಮಾಡ್ತಾರೆ ರೀ. ಬಾವಿಗಳಿಗೆ ಹೊಳೆಗೆ ಹಳ್ಳಕ್ಕೆ ಹೋಗಿ ಪೂಜೆ ಮಾಡ್ತಾರೆ. ಈಗ ಸದಾ ಬಾಯಾಗಂತ್ರ ನೀರು ಒಳಕವ ರೀ, ನೀರು ನಿಲ್ಕಂಗಿಲ್ಲ. ಹಾಗಾಗಿ ಬೋರ್ಲ್ಕಾದ್ರೆ ಇಲ್ಲಿ ನೀರು ಚಾಲು ಮಾಡಿದ್ರೆ ನೀರು ಬರ್ತಾವಲ್ರಿ. ಅದಕ್ಕೆ ನಾನೀಗ ಬೋರ್ಲ್ಗೆ ಪೂಜೆ ಮಾಡಕ್ಕೆ ಬಂದೀನಿ ರೀ. ಈಗ ಹೊಳಿ ಇದ್ದವ್ರು ಏನು ಮಾಡ್ತಾರೆ ಅಂತಂದ್ರೆ ರೀ, ಹೊಳಿಗೆ ಹೋಗಿ ಅಲ್ಲಿ ಗಂಗಮ್ಮ ಪೂಜೆ ಮಾಡಿ ಬರ್ತಾರೆ. ನಾನಂತರ ಇಲ್ಲೇ ಬೋರ್ಲಿಗೆ ಪೂಜೆ ಮಾಡಕತ್ತೀನಿ ರೀ. ಇದು ಪೂಜೆ ಯಾಕೆ ಮಾಡ್ತಾರಂತ ನಾನು ಹೇಳ್ತೀನಿ ರೀ ನಿಮ್ಗೆ, ಎದ್ರ ಸಲುವಾಗಿ ಪೂಜೆ ಮಾಡ್ತಾರ ಅಂತ ಹೇಳಿ. ಈಗ ಮೊದ್ಲ ಪೂಜೆ ಮಾಡಕ್ಕೆ ಬಂದೀನಿ ರೀ. ಈಗ ಮೊದ್ಲು ಪೂಜೆ ಮಾಡ್ತೀನಿ ರೀ. ಮೊದ್ಲ ಪೂಜೆ ಮಾಡಿಬಿಟ್ಟು ಏನು ವಿಷಯ ಅಂತ ಹೇಳ್ತೀನಿ ರೀ ನಾನು. ಈಗ ಗಂಗಮ್ಮ ಪೂಜೆ ಬಾಣಂತೀರ ಯಾಕೆ ಮಾಡ್ತಾರೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ.
ಈಗ ನೋಡ್ರಿ ನಾನು ಅಲ್ಲೇ ಬೋರಲ್ ಬಲ್ಯಾಕ ಎಲ್ಲ ನೈವೇದ್ಯ ಅದೆಲ್ಲ ಇಟ್ಟೀನಿ ರೀ. ಮೊದ್ಲಿಗೆ ನಾನು ಇವತ್ತಿ ಕುಂಕುಮ ಹಚ್ಚೀನಿ ರೀ. ಹಚ್ಬಿಟ್ಟು ಆಮೇಲೆ ಮೊಬ ನಮ್ಮ ಪ್ರತಿಭಾ ಇದ್ರೆ ಮೊಬೈಲ್ ಹಿಡ್ಕೊಂಡು ವೀಡಿಯೋ ಶೂಟ್ ಮಾಡ್ತೀವಿ ರೀ. ಪ್ರತಿಭಾ ಇಲ್ಲಲ್ರಿ, ಅದಕ್ಕೆ ಮತ್ತು ನಾನು ಟ್ರೈಫೋಡ್ ಒಳಗೆ ಮೊಬೈಲ್ ಹಾಕಿದ್ರಿ. ಹಾಕ್ಬಿಟ್ಟು ಇವಾಗ ಕುಂಕುಮ ಇವತ್ತಿ ಹಚ್ಚೀನಿ ರೀ. ನಾನು ಮೊದ್ಲು ಬೋರಲ್ಲಿ ತೊಳೆದೀನಿ ರೀ. ತೊಳೆದು ಒಂದು ಚರಿಗೆ ನೀರು ತೊಗೊಂಡ ಬೋರಲ್ಲಿ ತೊಳೆದು ಅದಕ್ಕೆ ಕುಂಕುಮ ಇವತ್ತಿ ಹಚ್ಚೀನಿ ರೀ. ಹಚ್ಬಿಟ್ಟು ಇವಾಗ ನೈವೇದ್ಯ ಹಿಡಿಕತ್ತೀನಿ ನೋಡ್ರಿ ನಾನು. ನೈವೇದ್ಯಕ್ಕೆ ಶಾವ್ಗೆ ರೀ, ಶಾವ್ಗೆ ಮತ್ತು ಕಡ್ಲೆಬೇಳೆ ಅಂದ್ರೆ ಕಡ್ಲಿಬೇಳೆ ನೆನೆ ಇಟ್ಟಿದ್ದ ಕಡ್ಲಿಬೇಳೆ ರೀ, ಮತ್ತು ಶಾವ್ಗೆ ರೀ ನೈವೇದ್ಯ ಹಾಕ್ಲಕ್ಕ. ಈಗ ಸದ್ ನಮ್ಮ ದೊಡ್ಡಮ್ಮ ಹೇಳಕ್ಕೆ ಬಂದಾರಿ ಪೂಜೆ ಮಾಡೋದು ಹೆಂಗೆ ಹೆಂಗೆ ಅಂಥೇಳಿ. ಸಮರ್ಥ ಡೆಲಿವರಿ ಆಗಿರ್ಬೇಕಾದ್ರೆ ನಾನು ಪೂಜೆ ಮಾಡೇನಿ ರೀ, ಆದ್ರೆ ಮತ್ತು ದೊಡ್ಡಮ್ಮ ಗೊತ್ತಾಗ್ತಿಲ್ಲ ಅಂತೇಳಿ ಮತ್ತೆ ಬಂದು ಹೇಳ್ಕೊಡ್ಕತ್ತಾರೆ ನನಗೆ ಯಾವ ರೀತಿ ಮಾಡ್ಬೇಕಂತ. ಈಗ ಸದ್ ನಾನು ನೈವೇದ್ಯ ಹಿಡಿದ್ಬಿಟ್ಟು ನೈವೇದ್ಯ ಎಲ್ಲ ಅಲ್ಲಿ ಐದೈದು ಇದು ಮಾಡಿ ಇಡ್ಬೇಕಂತ್ರಿ. ಅಲ್ಲಿ ಇಡ್ಲಿಕತ್ತೀನಿ ರೀ ನಾನು ನೈವೇದ್ಯ. ಮತ್ತು ಕಡ್ಲಿಬೇಳೆ ರೀ, ನೆನೆ ಇಟ್ಟಿದ್ದ ಕಡ್ಲಿಬೇಳೆ, ಕಡ್ಲಿಬೇಳೆ ಕುದಿಸಬಾರ್ದು ರೀ, ಬರೀ ನೆನೆ ಇಟ್ಟಿದ್ದ ಕಡ್ಲಿಬೇಳೆ ಬಸ್ದಿರೋ ಶಾವ್ಗೆ ರೀ, ಅದ್ರ ಮೇಲೆ ಸಕ್ರೆ ಹಾಕ್ತಾರೆ ಶಾವ್ಗೆ ಮೇಲೆ ನೈವೇದ್ಯಕ್ಕೆ. ಈಗ ನೋಡಿರಿ ನಾನು ದೇವ್ರ ಪೂಜೆದ ಚರ್ಗಿ ತೊಗೊಂಡೀನಿ ರೀ. ಈಗ ನೀರು ರೀ, ಈಗ ಅಲ್ಲಿ ಬೋರಲ್ಲಿ ಬಲಿಯಕ ನೀರು ಇರ್ತಾವೆ ರೀ ತೆಗ್ಗಿಗೆ. ಅಂದ್ರೆ ಇವಾಗ ಬೋರಲ್ಲಿ ಚಾಲು ಮಾಡೀನಿ ರೀ, ಅಲ್ಲಿ ಚಾಲು ಮಾಡಿದಾಗ ನೀರು ಬಂದು ಬರ್ತಾವೆ ರೀ ತೆಳಗೆ. ಈಗ ನಾನು ಅಲ್ಲಿಂದ ನೀರು ತೊಗೊಳಕತ್ತೀನಿ ರೀ ಆ ಚರ್ಗಿ ಒಳಗೆ. ನಮ್ಮ ದೊಡ್ಡಮ್ಮ ತೋರ್ಸಕತ್ತಾರೆ ಹೆಂಗೆ ಮಾಡ್ಬೇಕಂತ ಹೇಳಿ. ಈಗ ನೀರು ತೊಗೊಂಡ ನಾನು ಇಲ್ಲಿ ಬೋರಲ್ಲಿ ಮೇಲೆ ಮತ್ತೆ ನೀರು ಹಾಕಕತ್ತೀನಿ ರೀ. ಇದು ಸಂಪ್ರದಾಯ ಯಾಕೆ ಮಾಡ್ತಾರಪ್ಪ ಅಂತಂದ್ರೆ ಈಗ ಸದಾ ಇನ್ನು ಭಾಳಷ್ಟು ಅದ ಇದ್ರ ಬಗ್ಗೆ ಅದ ಹೇಳೋದ. ನಾನು ಆ ಎಲ್ಲ ಪೂಜೆನ ಮುಗಿದ್ಮೇಲೆ ಅದ್ರ ಬಗ್ಗೆ ಪೂರ್ತಿ ವಿಡಿಯೋ ಹೇಳ್ತೀನಿ ರೀ ನಾನು. ಈಗ ಸದ್ಯಕ್ಕೆ ನೋಡ್ರಿ ನೀರು ಹಾಕ್ಲತ್ತೀವಲ್ಲ ರೀ, ನೀರು ಹಾಕೋದು ಯಾವ ರೀತಿ ಅಂತಂದ್ರೆ ಗಂಗಮ್ಮ ತಾಯಿ ಪೂಜೆ ಅಂತೇಳಿ ಕರಿತೀವಲ್ಲ ರೀ. ಗಂಗಮ್ಮ ತಾಯಿ ಹಾಲು ಜರಿ ನನಗೆ ಕೊಡು, ನೀರು ಜರಿ ನೀನು ತಗೋ, ಹಾಲು ಜರಿ ನನಗೆ ಕೊಡು, ನೀರು ಜರಿ ನೀನು ನೀನು ತಗೋ ಅಂಥೇಳಿ ಈ ಹಿಂಗೆ ಹೇಳಿ ಪೂಜೆ ಮಾಡ್ತಾರೆ ಇದು. ಈಗ ನಾನು ಅದೇ ರೀತಿ ಹೇಳಿಬಿಟ್ಟು ನಾನು ನೀರು ಹಾಕಕತ್ತಿರೋದು ರೀ. ಹಾಲು ಜರಿ ನಿನಗೆ ಗಂಗಮ್ಮ ತಾಯಿ, ನೀ ಹಾಲು ಜರಿ ನ ರೀ ನನಗೆ ಗಂಗಮ್ಮ ತಾಯಿ, ನೀರು ಜರಿ ನಿನ್ಗೆ ಅಂಥೇಳಿ ಈ ರೀತಿ ಪೂಜೆ ಮಾಡ್ತಾರೆ. ನೀರಿನ ಜರಿ ನಿನಗೆ ಗಂಗಮ್ಮ ತಾಯಿ, ಹಾಲು ಜರಿ ನಮಗೆ ಕೊಡು ಅಂಥೇಳಿ. ಈಗ ನಾನು ಐದು ಸರ್ತಿ ನೀರನ್ನ ಹಾಕಿದ್ದೀನಿ ರೀ. ಐದು ಸರ್ತಿ ನೀರು ಹಾಕಿಬಿಟ್ಟು ಈಗ ನೋಡಿರಿ ಮಗುವಿಗೆ ಹಾಸ್ತೇವಲ್ಲ ರೀ, ಹಾಸದ ಒಂದು ಅರ್ಬಿ ತರ್ಬೇಕು ರೀ. ತಂದುಬಿಟ್ಟು ನೋಡಿರಿ ಈಗ ಒಗಿಬೇಕು ರೀ ಇಲ್ಲಿ ಮಗುವಿಗೆ ಹಾಸದ ಅರ್ಬಿ ತೊಗೊಂಬಂದೀನಿ ರೀ ನಾನು. ತಂದುಬಿಟ್ಟು ನೋಡಿರಿ ಈ ರೀತಿ ಒಂದು ಸ್ವಲ್ಪ ಕೈಲಿಂದ ತಿಕ್ಲಗತ್ತೀನಿ ರೀ. ಈ ರೀತಿ ತೊಳ್ಕೊಂಡು ಹೋಗ್ಬೇಕು ರೀ ಮಗುವಿನ ಒಂದು ಅರ್ಬಿ ತಂದು ಗಂಗಮ್ಮ ಪೂಜೆ ದಿವಸ. ಈಗ ನೋಡಿರಿ ನಾನು ಒಂದು ಮಗುವಿಗೆ ನನ್ನ ಮಗಳಿಗೆ ಹಾಸದ ಒಂದು ಅರ್ಬಿ ತಂದೀನಿ ರೀ. ತಂದು ಈಗ ಸದ ನೀರಿನಾಗ ಹಿಂಡೀನಿ ರೀ. ಇಲ್ಲಿದ್ದೇ ಇರೋ ಅಂತ ನೀರಿನೊಳಗೆ ಹಿಂಡಿ ಇಲ್ಲೇ ಒಂದು ಸ್ವಲ್ಪ ಒಣಗಿ ಹಾಕೀನಿ ರೀ. ಒಣಗಿ ಹಾಕ್ಬಿಟ್ಟು ಇವಾಗ ಮತ್ತೊಂದು ಚರ್ಗಿ ನೀರನ್ನ ತುಂಬ್ಕೋಬೇಕು ರೀ. ಇದು ಮನೆಗೆ ತೊಗೊಂಡು ಹೋಗ್ಬೇಕು ರೀ. ಮತ್ತೊಂದು ಚರ್ಗಿ ನೀರು ತುಂಬ್ಕೊಂಡು ಈಗ ನಾನಿಲ್ಲೇ ಚರ್ಗಿ ತುಂಬಿಟ್ಟೀನಿ ರೀ. ಇಟ್ಟ ಇವಾಗ ನಮಸ್ಕಾರ ಮಾಡ್ದೆ. ನಮಸ್ಕಾರ ಮಾಡಿ ನಾನಿವಾಗ ಮನೆಗೆ ಹೋಗ್ತೀನಿ ರೀ. ಮನೆಗೆ ಹೋಗಿ ಈ ಪೂಜೆ ಬಗ್ಗೆ ಎಲ್ಲ ಮಾಹಿತಿನೂ ನಾನು ಹೇಳ್ತೀನಿ ರೀ.
ಈಗ ನೋಡ್ರಿ ಪೂಜೆ ನೋಡ್ರಿ ಯಾವ ರೀತಿ ಮಾಡಿದ್ದೀನಿ ಅಂತ. ಇಲ್ಲಿ ಕುಂಕುಮ ಬತ್ತಿ ಹಚ್ಚೀನಿ ರೀ, ಮತ್ತು ನೈವೇದ್ಯ ನೋಡ್ರಿ ಇಲ್ಲಿ ಹಾಕೀನಿ ರೀ. ಇಲ್ಲೇ ಎದುರ ನೈವೇದ್ಯ ಹಾಕೀನಿ ರೀ. ಈಗ ಅದೊಂದು ಚರಿಗೆ ನೀರು ತುಂಬ್ಕೊಂಡಿನಿ. ಇದಿಷ್ಟು ನೈವೇದ್ಯ ವಾಪಸ್ ತೊಗೊಂಡು ಹೋಗ್ಬೇಕ್ರಿ ಮನೆಗೆ. ಖಾಲಿ ಪ್ಲೇಟ್ ಒಯ್ಬಾರ್ದ್ರಿ. ಅದಿಷ್ಟಿಷ್ಟ ಇಟ್ಟಿ ನೋಡ್ರಿ, ಕಡ್ಲಿಬೇಳೆ ಮತ್ತು ಶಾವ್ಗೆ ಎಲ್ಲ ಇನ್ನು ಅದಿಷ್ಟು ಇಟ್ಟೀನಿ ರೀ. ಈಗ ಬಟ್ಟೆ ಹ್ಞೂ ನನ್ನ ಮಗಳು ಹಾಸ ಬಟ್ಟೆ ಒಗದ್ಬಿಟ್ಟ ಇಲ್ಲಿ ಹಾಕೀನಿ ರೀ. ಇದು ಬಟ್ಟೆ ತೊಗೊಂಡು ಹೋಗ್ತೀನಿ ರೀ ಮನೆಗೆ.
ಈಗ ನೋಡಿರಿ ಫ್ರೆಂಡ್ಸ, ಪೂಜೆ ಮಾಡ್ಕೊಂಡು ಬಂದೇವಲ್ರಿ. ಈಗ ಆ ಪೂಜೆಗೆ ಎದ್ರ ಸಲುವಾಗಿ ಮಾಡ್ತಾರಂತ ನಾನು ಈಗ ಅದನ್ನ ಎಲ್ಲದನ್ನು ಶೇರ್ ಮಾಡ್ಕೊತೀನಿ ರೀ.
ಪೂಜೆ ಅಂತಂದ್ರೆ ಈಗ ಪ್ರತಿಯೊಬ್ಬರು ನಮ್ಮ ಕಡೆಗಂತೂ, ನಮ್ಮ ಕಲಬುರ್ಗಿ ಸೈಡ ಅಂತೂ ಪ್ರತಿಯೊಬ್ಬರು ಮಾಡ್ತಾರೆ ರೀ ಗಂಗಮ್ಮ ಪೂಜೆ ಅಂಥೇಳಿ. ಅದು ಯಾಕಪ್ಪ ಅಂತಂದ್ರೆ ಈಗ ಡಿಲೆವರಿ ಆದಮೇಲೆ ಒಂದು ತೊಟ್ಲು ಕಾರಣ ಆತಲ್ರಿ, ತೊಟ್ಲು ಕಾರಣ ತೊಟ್ಲು ಕಾರ್ಯಕ್ರಮದ ದಿವಸನೂ ಮಾಡ್ತಾರೆ ರೀ ಆ ಪೂಜೆ. ಮತ್ತು ತೊಟ್ಲು ಕಾರ್ಯಕ್ರಮ ಆದ್ಮೇಲೂ ಮಾಡ್ತಾರೆ ರೀ. ಆದ್ರೆ ಅದು ಎದ್ರ ಸಲುವಾಗಪ್ಪ ಅಂತಂದ್ರೆ ಈಗ ಸದ್ ನೋಡ್ರಿ, ನಾವು ಈಗ ಹದಿನೈದು ದಿವಸ ಆಗಿ ಹೋಯ್ತು ರೀ ಡೆಲಿವರಿ ಆಗಿ. ಹದಿನೈದು ಹದಿನೇಳು ದಿವಸ ಆಯ್ತೇನೋ ರೀ ಇವತ್ತಿಗೆ, ಹದಿನೇಳನೇ ತಾರೀಕು ದಿವಸ ಡೆಲಿವರಿ ಆಗಿರೋದು ರೀ. ಅದಕ್ಕೆ ಈಗ ತೊಟ್ಲು ಕಾರ್ಯಕ್ರಮನೂ ಆಯ್ತು ರೀ ನಮ್ದು. ತೊಟ್ಲು ಕಾರ್ಯಕ್ರಮ ಜಲ್ದಿನೇ ಮಾಡಿದ್ವಿ, ಯಾಕಂತಂದ್ರೆ ಯಜಮಾನ್ರು ಮಗಳು ಮೂತಿ ನೋಡೋದು ಬಂದಿರಲಿಲ್ಲ ರೀ, ಅದು ಪೂಜೆ ಎಲ್ಲ ಮಾಡೋದಿತ್ತು ಅಂತ ಹೇಳಿ ತೊಟ್ಲು ಕಾರ್ಯಕ್ರಮ ಅಂತೂ ಜಲ್ದಿನೇ ಮುಗಿಸ್ದೇವ್ರಿ. ಅದ್ರ ಸಲೇಕ ಈಗ ಇದು ಪೂಜೆನೂ ತೊಟ್ಲು ಕಾರ್ಯಕ್ರಮ ದಿವಸನೇ ಮಾಡ್ಬೇಕಂತ ಅನ್ಕೊಂಡೇವ್ರಿ. ಅವತ್ತು ಟೈಮ್ ಸಾಲಾರ್ದಕ್ಕೆ, ಯಾಕಂದ್ರೆ ಅದು ಪೂಜೆ ಅದೆಲ್ಲ ಐತಲ್ರಿ, ಟೈಮ್ ಸಾಕಲಾರ್ದಕ್ಕೆ ಅವತ್ತು ತೊಟ್ಲು ಕಾರ್ಯಕ್ರಮ ದಿವಸ ಈ ಪೂಜೆ ಮಾಡಲಿಲ್ಲ. ಇವತ್ತು ಗುರುವಾರ, ಇವತ್ತು ಪೂಜೆ ಮಾಡಕತ್ತಿದ್ದೇವ್ರಿ. ಗುರುವಾರದ ದಿವಸ ಇವತ್ತು ಪೂಜೆ ಮಾಡಿದ್ರಿ. ಸೋಮವಾರನೇ ಮಾಡ್ಬೇಕಂದೇವ್ರಿ ಮೊನ್ನೆ, ಸೋಮವಾರ ದಿವ್ಸನೂ ಮಾಡೋಕ್ಕಾಗಲಿಲ್ಲ, ಇವತ್ತು ಗುರುವಾರ ದಿವಸ ಮಾಡಿರೋದ್ರಿ ಪೂಜೆ. ಯಾಕಪ್ಪ ಅಂತಂದ್ರೆ ಈಗ ಸದ್ ನೋಡ್ರಿ, ಈಗ ಮನೆಯೊಳಗೆ ಏನಾರ ಕೆಲಸ ಮಾಡೋದು ಮಾಡೋದಿರ್ತದೆ ಅಂದ್ರೆ ಇಲ್ಲಿ ತನಕ ಬಾರಿಗೆ ಅದೇನೂ ಹಿಡಿಯಂಗಿಲ್ಲ ರೀ, ಕಸ ಹುಡುಗ್ಲಕ್ಕ ಬಾರಿಗೆ ಅದು. ಈಗ ಈ ಪೂಜೆ ಮಾಡಿದ್ಮೇಲೆ ಏನು ಕೆಲಸ ಮಾಡಿದ್ರು ನಡೀತದಂತ್ರಿ. ಹಾಗಾಗಿ ಈ ಪೂಜೆ ಮಾಡೋದ್ರಿ ನಮ್ಮ ಕಡೆ ಹಳ್ಳಿ ಕಡೆಗಿನ ಪದ್ಧತಿ ರೀ ಇದು ಗಂಗಮ್ಮ ಪೂಜೆ ಮಾಡೋದು. ಫಸ್ಟ್ ಡಿಲೆವರಿ ಇರಲಿ, ಸೆಕೆಂಡ್ ಡಿಲೆವರಿ ಇರಲಿ, ಅಥವಾ ನಾಲ್ಕು ಐದು ಐದನೇ ಡಿಲೆವರಿ ಇರಲಿ, ನಾಲ್ಕನೇ ಡಿಲೆವರಿ ಇರಲಿ, ಡೆಲಿವರಿ ಆದಾಗೊಮ್ಮ ಈ ರೀತಿ ಪೂಜೆನ ಮಾಡ್ತಾರೆ ನಮ್ಮ ಕಡೆಗೆ. ಅದು ಈಗ ಸದಾ ದೊಡ್ಡಮ್ಮನ ಈಗ ಪ್ರತಿಭಾನೂ ಊರಿಗೆ ಹೋತಾ ಹೋದೋಡ್ರಿ. ನಿನ್ನೆನೇ ಹೊಗಳಾಕಿ ಹೋಗಿರೋ ವಿಡಿಯೋಸ್ನು ಅಂತ ಹಾಕಿ ತೋರಿಸಿ ಹಾಕಿದ್ದೀನಲ್ರಿ ನಾ ಊರಿಗೆ ಹೋಗಿರೋದು, ಪ್ರತಿಭಾ ಊರಿಗೆ ಹೋಗಿರೋದು ನೋಡಿರಲ್ರಿ ನೀವು. ಪ್ರತಿಭಾನು ಊರಿಗೆ ಹೋದ್ಲು, ಮತ್ತು ದೊಡ್ಡಮ್ಮನೂ ಇನ್ನೊಂದು ಎರಡು ಮೂರು ದಿವಸ ಇದ್ದ ದೊಡ್ಡಮ್ಮನೂ ಊರಿಗೆ ಹೋಗ್ತಾರೆ. ಅದ್ರ ಸಲಕ್ಕೆ ಈಗ ಮನೇನ ಕೆಲಸ ಮಾಡಕ್ಕೆ ಮಾಡ್ಲಕತ್ತೇವೆ ಅಂತಂದ್ರೆ ಮಾಡ್ಬೇಕಂತ ಅಂದ್ಕೊಂಡ್ರೆ ಈ ಪೂಜೆ ಮಾಡಿದ್ಮೇಲೆ ಮನೆ ಕೆಲಸ ಮಾಡ್ಲಕ್ಕೆ ಬಿಡ್ತಾರೆ. ಅಲ್ಲಿ ತನಕ ಮನೆ ಕೆಲಸ ಯಾವುದು ಮಾಡಂಗಿಲ್ಲ. ಈಗ ಈ ಪೂಜೆ ಮಾಡ್ಕೊಂಬಂದ ಈಗ ಸದಾ ಒಂದು ಎರಡು ಬಾರಿಗೆ ಕಸ ಹುಡುಗಿ ಬಿಟ್ಟೆವು ಅಂತಂದ್ರೆ ನಾವು ಯಾವಾಗ ಬೇಕಾದರೂ ಮನೆ ಕೆಲಸ ಮಾಡಕ್ಕೆ ಬರ್ತದೆ ಅಂತ ಹೇಳಿ ಈ ಪೂಜೆ ಮಾಡ್ತಾರೆ. ಈಗ ನಾನು ಅಲ್ಲಿ ಪೂಜೆ ಮಾಡಿ ಬಂದು ಒಂದೆರಡು ಬಾರಿ ಕಸ ಹುಡುಗೋಗ್ಬೇಕ್ರಿ. ಕಸ ಹುಡುಗಿದ್ರೆ ಇನ್ನು ಮುಂದೆ ಯಾವುದೇ ಕೆಲಸ ಮಾಡಿದ್ರೆ ನಡೀತದೆ ಅಂಥೇಳಿ ಈ ಪೂಜೆ ಮಾಡೋ ಅರ್ಥ ನೋಡ್ರಿ. ನಿಮ್ಮ ಕಡೆಗೆ ಈ ರೀತಿ ಗಂಗಮ್ಮ ಪೂಜೆ ಮಾಡ್ತಾರೇನಿಲ್ಲ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಕಡೆಗಂತೂ ಪ್ರತಿಯೊಬ್ಬರು ಕೂಡ ಅದು ಫಸ್ಟ್ ಡೆಲಿವರಿ ಆಗಿರಲಿ, ಸೆಕೆಂಡ್ ಡೆಲಿವರಿ ಆಗಲಿ, ಎಲ್ಲ ಡೆಲಿವರಿ ಆದಾಗೊಮ್ಮೆ ಈ ರೀತಿ ಗಂಗಮ್ಮ ಪೂಜೆ ಮಾಡಿಬಿಟ್ಟು ಮನೆ ಕೆಲಸ ಮಾಡೋದ್ರಿ. ಹಾಗಾಗಿ ಈಗ ಸದ್ ನಾವು ದೊಡ್ಡಮ್ಮ ಹೋದ್ಮೇಲೆ ಮತ್ತು ಮನೆ ಕೆಲಸ ಮಾಡೋದೆಲ್ಲ ಇರ್ತದೆ ಅಂತ ಹೇಳಿ ಇವತ್ತು ಗಂಗಮ್ಮ ಪೂಜೆ ಮಾಡಿರೋದ್ರಿ. ಅಮಾಸಿ ನಾಳೆ ಶುಕ್ರವಾರ ದಿವಸ ಅಮಾಸಿ ಬೇರೆ ಅದ ರೀ. ಈ ಅಮಾಸೆ ಆದ್ಮೇಲೆ ಮೊಹರಂ ಇರ್ತದಲ್ರಿ, ಹಾಗಾಗಿ ಅವಾಗ ಮತ್ತೆ ಪೂಜೆ ಮಾಡೋಕೆ ಬರಂಗಿಲ್ಲ ಅಂತ ಅನ್ಕೊಂಡು ಇವತ್ತು ಹೋಗಿ ಪೂಜೆ ಮಾಡ್ಕೊಂಬಂದಿರೋದು ನೋಡ್ರಿ. ಅದ್ರ ಸಲುವಾಗಿ ಈ ರೀತಿ ಪೂಜೆ ಮಾಡಿರೋದ್ರಿ. ಇವತ್ತಿನ ಪೂಜೆ ಹೆಂಗೆ ಅನ್ನಿಸ್ತು ಮತ್ತು ನಿಮ್ಮ ಕಡೆಗೆ ಯಾವ ರೀತಿ ಪೂಜೆ ಮಾಡ್ತೀರಿ, ಡೆಲಿವರಿ ಆದ್ರೆ ಈ ರೀತಿ ಎಲ್ಲ ಸಂಪ್ರದಾಯ ಅದ ಏನಿಲ್ಲ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಸೈಡ, ನಮ್ಮ ಕಲಬುರ್ಗಿ ಸೈಡ್ ಅಂತೂ ಪ್ರತಿಯೊಬ್ಬರು ಕೂಡ ಈ ರೀತಿ ಪೂಜೆನ ಮಾಡ್ತಾರೆ ರೀ ಹಳ್ಳಿ ಕಡೆಗೆ.
ಮತ್ತು ಈಗ ಬೇರೆ ಬೇರೆ ಕಡೆಯಿಂದ ಎಲ್ಲ ವೀಡಿಯೋಸ್ ನೋಡ್ತಿರ್ತೀರಲ್ರಿ, ಹಾಗಾಗಿ ಗೊತ್ತಿರ್ಲಾರ್ದವ್ರ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನಿಮ್ಮ ಕಡೆಗೆ ಯಾವ ರೀತಿ ಮಾಡ್ತೀರಿ ಅಂತೇಳಿ ಅದನ್ನು ಕೂಡ ಶೇರ್ ಮಾಡ್ಕೊರಿ. ಮತ್ತು ಫ್ರೆಂಡ್ಸ್, ಇವತ್ತಿನ ವೀಡಿಯೋಸ್ ನಾನು ಇಲ್ಲಿಗೆ ಮುಗಿಸ್ತೀನಿ ರೀ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ ರೀ. ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ ರೀ.